mangalore ನಗರದ ಇಂಡಿಯಾನಾ ಆಸ್ಪತ್ರೆಯಲ್ಲಿ mangalore ನಗರದ ಮೊಟ್ಟ ಮೊದಲ ಯಶಸ್ವಿ ವಿಶಿಷ್ಟ ಹೃದಯ ಕವಾಟ ವಾಲ್ಟ್ ಇನ್ ವಾಲ್ಟ್ ಟಿಎವಿಆರ್ ಚಿಕಿತ್ಸೆ ನಡೆಸಲಾಗಿದೆ ಎಂದು ಇಂಡಿಯಾನಾ ಆಸ್ಪತ್ರೆ ಮತ್ತು ಹಾರ್ಟ್ ಇನ್ಸ್ಟಿಟ್ಯೂಟ್ನ ಚೀಫ್ ಇಂಟರ್ವೆನ್ಷನಲ್ ಕಾರ್ಡಿಯಾಲಜಿಸ್ಟ್ ಮತ್ತು ಎಂಡಿ ಡಾಕ್ಟರ್ ಯೂಸುಫ್ ಕುಂಬ್ಳೆ ತಿಳಿಸಿದ್ದಾರೆ. ತೀವ್ರವಾದ ಆರಿಯೋಟಿಕ್ ವಾಲ್ಟ್ ರೋಗ ಹೊಂದಿರುವ ರೋಗಿಗಳಿಗೆ ಸಾಮಾನ್ಯವಾಗಿ ಶಸ್ತ್ರಚಿಕಿತ್ಸೆ ಮೂಲಕ ವಾಲ್ಟ್ ಬದಲಾವಣೆ ಮಾಡಲಾಗುತ್ತದೆ. ಆದರೆ ಹತ್ತರಿಂದ ಹದಿನೈದು ವರ್ಷಗಳಲ್ಲಿ ಆ ವಾಲ್ಟ್ಗಳು ಕುಗ್ಗಿ ಕೆಲಸ ಮಾಡುವುದನ್ನು ನಿಲ್ಲಿಸುತ್ತವೆ. ವಾಲ್ಟ್ ಬದಲಿಸಲು ಮತ್ತು ತೆರೆದ ಹೃದಯ ಶಸ್ತ್ರಚಿಕಿತ್ಸೆ ಅಗತ್ಯವಿದ್ದು, ಇದು ವಯಸ್ಕ ರೋಗಿಗಳಿಗೆ ಅಪಾಯ ಉಂಟು ಮಾಡುವ ಸಾಧ್ಯತೆ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ನೂತನ ತಂತ್ರಜ್ಞಾನ ವಾಲ್ಟ್ ಇನ್ ವಾಲ್ಟ್ ಟಿಎವಿಆರ್ ಬಹುಮಟ್ಟಿಗೆ ಸುರಕ್ಷಿತವಾದ ಆಯ್ಕೆ. ಇದರಲ್ಲಿ ಹಳೆಯ ವಾಲ್ಟ್ ಒಳಗೆ ವಾಲ್ಟ್ ಇನ್ ವಾಲ್ಟ್ ಟಿಎವಿಆರ್ ಮೂಲಕ ಹೊಸ ವಾಲ್ಟ್ನ ಸ್ಥಾಪಿಸಲಾಗುತ್ತದೆ. ಈ ವಿಧಾನ ಸಾಮಾನ್ಯ ಟಿಎವಿಆರ್ಗಿಂತ ಹೆಚ್ಚು ಜಟಿಲ ಹಾಗೂ ಹೆಚ್ಚಿನ ತಾಂತ್ರಿಕ ನಿಪುಣತೆ ಅಗತ್ಯವಿದೆ ಎಂದು ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಹೇಳಿದ್ದಾರೆ.
Mangaluru first time valve in valve TAVI ಅಂತ ಹೇಳ್ತೀವಿ. ಆ ಒಂದು ಶಸ್ತ್ರಕ್ರಿಯೆ, ಶಸ್ತ್ರಕ್ರಿಯೆ ಅಂತ ಹೇಳ್ಬಾರ್ದು, ಅದು ಇಂಟರ್ವೆನ್ಷನ್ ಅಂತ ಹೇಳ್ಬೋದು. ಶಸ್ತ್ರಕ್ರಿಯೆ ಇಲ್ಲದೆ ಮಾಡೋದಕ್ಕೆ ಇಂಟರ್ವೆನ್ಷನ್ ಅಂತ ಹೇಳ್ತೀವಿ ನಾವು. ಓಪನ್ ಮಾಡಿ ಮಾಡೋದಕ್ಕೆ, ಹಾರ್ಟ್ ಓಪನ್ ಮಾಡಿ ಮಾಡೋದಕ್ಕೆ ಶಸ್ತ್ರಕ್ರಿಯೆ ಅಂತ ಹೇಳ್ತೀವಿ. ಫಸ್ಟ್ ಟೈಮ್ ಇನ್ mangalore ನಾವು valve in valve technology TAVI ಅಂದರೆ ಏನಂದರೆ, ಹಾರ್ಟ್ದು ವಾಲ್ವ್ ಹಾಳಾದರೆ ಹಾರ್ಟ್ ಓಪನ್ ಮಾಡಿ ವಾಲ್ವ್ ಚೇಂಜ್ ಮಾಡಬೇಕು, ಬದಲು ಮಾಡಬೇಕು. ಈ ಹಾರ್ಟ್ ವಾಲ್ವ್ ಚೇಂಜ್ ಮಾಡಿದರೆ ಒಂದು ಇಪ್ಪತ್ತು ವರ್ಷ ಆಗುವಾಗ ಪುನಃ ಆ ಚೇಂಜ್ ಮಾಡಿದ ವಾಲ್ವ್ ಪುನಃ ಹಾಳಾಗ್ತದೆ. ಅದು ಪುನಃ ಸರಿ ಮಾಡಬೇಕಾದ್ರೆ ಪುನಃ ಓಪನ್ ಹಾರ್ಟ್ ಮಾಡಿ ಪುನಃ ಅದು ತೆಗೆದು ಬೇರೆ ವಾಲ್ವ್ ಹಾಕಬೇಕು. ಅದು ಭಾಳ ರಿಸ್ಕಿ. ಅದು ಆ ಥರ ಪುನಃ ಎರಡು ಆಪ್ರೇಷನ್, ಒಂದು ಹಾರ್ಟ್ ಒಳಗೆ ಎರಡನೇ ಸಲ ಓಪನ್ ಮಾಡುವಾಗ ಈ ಆಲ್ರೆಡಿ ಓಪನ್ ಹಾರ್ಟ್ ಮಾಡಿ ಒಂದು ಇಪ್ಪತ್ತು ವರ್ಷ ಆಗಿರ್ತದೆ ಪೇಷಂಟಿಗೆ. ಆವಾಗ ಪೇಷಂಟ್ ಒಂದು ಸೆವೆಂಟಿ ಫೈವ್ ಏಯ್ಟಿ ಎಲ್ಲ ಆಗಿರ್ತದೆ. ಆ ಏಜಲ್ಲಿ ಪುನಃ ಎರಡನೇ ಹಾರ್ಟ್ ಟೈಮ್ ಓಪನ್ ಮಾಡಿ ಮಾಡೋದಾದರೆ ಭಾಳ ಹೈ ರಿಸ್ಕ್ ಇರ್ತದೆ. ಪೇಷಂಟ್ಸ್ ಐದರ್ ಅವರು ಆಪ್ರೇಷನ್ ತಡ್ಕೊಳಕ್ಕಾಗೋದಿಲ್ಲ, ಇಲ್ಲಾಂದರೆ ಅವರು ಮೆಡಿಕಲ್ ಮ್ಯಾನೇಜ್ಮೆಂಟಲ್ಲಿ ಕಂಟಿನ್ಯೂ ಮಾಡಿ ಅಲ್ಟಿಮೇಟ್ ಹಾರ್ಟ್ ಫೇಲ್ಯೂರ್ ಆಗಿ ಅವರ ಡೆತ್ ಆಗ್ತದೆ. ಈಗ ಹೊಸ ಕಾನ್ಸೆಪ್ಟ್ ಏನಂದರೆ, ಈ ವಾಲ್ವ್ ಒಳಗೆ ಬೇರೆ ಒಂದು ವಾಲ್ವ್ ಹಾಕೋದು ಆಪ್ರೇಷನ್ ಇಲ್ಲದೆ.